ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಹಾಗೆ ಸ್ನೇಹಿತರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಚಾನಲನ್ನು, ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದಲ್ಲಿ ತಪ್ಪದೆ ಲೈಕ್ ಕೂಡ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ರೀ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನಿನ್ನೆಯ ಬ್ಲಾಗ್ನ ನಾನು ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ ನೋಡಿರಿ. ನಿನ್ನೆ ಇಲ್ಲಿವರೆಗೆ ನಾನು ನಿಮ್ಗೆ ಎಂಡ್ ಮಾಡಿದ್ದೆ. ಹೌದು, ಜಾತ್ರೆ ಸಲುವಾಗಿ ಹೇಳಿದೆ ನಿಮ್ಗೆ, ತರ್ಸ್ಡೇನ ಉಷಾ ತವ್ರ ಮನೆಗೆ ಹೋಗಿದ್ಲು ಅಂತೇಳಿ. ಸ್ಯಾಟರ್ಡೇ ಜಾತ್ರೆ ಇರೋದ್ರಿಂದ ಫ್ರೈಡೇ ಮತ್ತು ಕಳ್ಸಕ್ಕೆ ನಮ್ಮ ಮನೆಯೊಳಗೆ ಕಳ್ಸಂಗಿಲ್ಲ ಸೊಸೆನ ತವ್ರ ಮನೆಗೆ. ತವ್ರ ಮನೆಯಿಂದ ಮಂಗಳವಾರ ಕರ್ಕೊಂಬರಂಗಿಲ್ಲ. ಸೊ ಇನ್ನೂ ಪಾಲಿಸ್ತಾರೆ ಮನೆಯೊಳಗೆ ಹಿರಿಯರು ಅದನ್ನೆಲ್ಲ. ಹೀಗಾಗಿ ಗುರುವಾರನ ಹೋಗಿದ್ಲಕ್ಕಿ ಜಾತ್ರೆಗೆ. ಸೊ ಜಾತ್ರೆ ಇದ್ದರೂ ಕೂಡ ತನ್ನ ಪುಟಾಣಿ ಸಲುವಾಗಿ ನಾವು ಹೋಗಿ ಕರ್ಕೊಂಡು ಬಂದೀವಿ ತನುನ. ಈಗ ನಾವು ಹತ್ತತ್ರ ಬಿಜಾಪುರ ಹತ್ತತ್ರನ ಇದ್ದೀವಿ. ಮತ್ತು ಹೇಳಿದೆ ನಿಮ್ಗೆ, ನಾವಂತೂ ಹೇಳಿರಲಿಲ್ಲ ಅಂದ್ರೆ ನಾವೆಲ್ಲ ಬರಾಕತ್ತೀವಿ, ಕಾರ್ ತೊಗೊಂಡು ಬರಾಕತ್ತೀವಿ ಅಂಥೇಳಿ. ಒಂಚೂರು ಪೂಜಾಗಾಗಲಿ ಅವ್ರ ಮನೆಯವ್ರಿಗೆ ಮನೆಯವ್ರಿಗಾಗಲಿ ಯಾರಿಗೂ ಗೊತ್ತಿಲ್ಲ. ತಮ್ಮ ಒಬ್ಬ ಹೋಗ್ತಾ ಇದ್ದಾನೆ, ಬಸ್ಸಿಗೆ ಕೂಡ ಹೋಗ್ತಾ ಇದ್ದಾನಂತನ ಹೇಳಿತ್ತು. ಆಕೆಗೆ ಸರ್ಪ್ರೈಸ್ ಆಗಿರಲಿ ಅಂತ ಹೇಳಿಬಿಟ್ಟು.
ಮತ್ತು ನಾನು ನಿನ್ನೆ ನಿಮ್ಗೆ ವಿಡಿಯೋ ಎಂಡ್ ಮಾಡುವಾಗ ಹೇಳಿದೆ, ನಾವು ಹೋದ್ವಿ, ಆದ್ರೆ ಅವ್ರ ಕೈಲೇ ಅನ್ಸ್ಕೊಳಕ್ಕೆ ಅವ್ರ ಕೈಲೇ ಬೈಸ್ಕೊಳಕ್ಕೆ ಹೋಗಿದ್ವೇನೋ ನಾವು, ಬರ್ತಾಳೆ ಇಲ್ಲ ನೀವು ನೋಡಿರಿ ಅಂತ ಅಂತ ಹೇಳಿದ್ದೆ. ಅದೊಂದು ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ ಅಂತ ಹೇಳಿದ್ದೆ ಪ್ರೀತಿಯಿಂದ. ಯಾಕಪ್ಪ ಅಂತಂದ್ರೆ ಅವ್ರು ಏನು ಅನ್ಸ್ಕೊಳಕ್ಕೆ ಹೋದ್ವಿಪ್ಪ ಅಂತಂದ್ರೆ, ಈಗ ಬಂದು ಈಗ ಹೋಗ್ತೀರಿ, ವಸ್ತಿ ಇರಂಗಿಲ್ಲ ಅಂಥೇಳಿ ಅವ್ರ ಕೈಲೇ ಬೈಸ್ಕೊಂಡ್ವಿ. ಮತ್ತು ಎಷ್ಟು ದಿನದ ಮೇಲೆ ಬಂದಿರಿ, ಇವತ್ತೊಂದು ದಿನ ಇರ್ರಿ, ಎಲ್ಲ ಬಿಜಾಪುರ ಎಲ್ಲ ನೋಡಿರಿ ಅಂತ ಇದ್ದ ಆಮ್ಯಾಗ ಕರ್ಕೊಂಡು ಹೋಗ್ರಿ ಅಂಥೇಳಿ ಅವರು ಇಲ್ಲ ನಾವು ಮತ್ತೆ ಬರ್ತೀವಿ ಅಂತ ನಾವು ಈ ಥರದಲ್ಲಿ ಪ್ರೀತಿಯಿಂದ ಬೈದರು. ನಾವು ಕೂಡ ಬೈಸ್ಕೊಂಡ್ವಿ, ಯಾಕಂದ್ರೆ ನಮ್ದು ತಪ್ಪಿತ್ತಲ್ಲ. ಹೀಗಾಗಿ ಆ ಒಂದು ವೇದೊಳಗೆ ಹೇಳಿದ್ದೆ ಸ್ನೇಹಿತರೆ.
ನಿಮ್ಮಪ್ಪಗ ಮನಿ ಸಿಗವಲ್ತು.
ಯಾವಾಗಾರ ಒಮ್ಮೆ ಬಂದ್ರೆ ಹಿಂಗೆ ಐತಿ ನೋಡ್ರಿ ಸ್ನೇಹಿತರೆ. ನಮ್ಮ ತಮ್ಮನ ಜಾಸ್ತಿ ಬಂದಾವ, ನಮ್ಮ ತಮ್ಮಗ ಮನೆ ಸಿಗ್ವಲ್ತು, ಬೀಗರ್ ಮನೆ. ಬಿಜಾಪುರಕ್ಕೆ ಬಂದು ಹುಡ್ಕ್ಯಾಡಕಚ್ಚ ನಮ್ಮನ್ನ. ನಾವು ಸರ್ಪ್ರೈಸ್ ಕೊಡ್ಬೇಕಂತೀವಿ, ನಾವು ಹುಡುಕ್ಯಾಡಕತ್ತೇವಿ. ಒಳ್ಳೆ ನಮ್ಮ ತನೋರ ಇಷ್ಟು ಖುಷಿಯಾಗಳ ಅವ್ರ ದೊಡ್ಡಮ್ಮನ ಕಡೆ ಬಂದೇನಂತೇಳಿ. ಅಲ್ಲೇ ನೋಡಿಲ್ಲಿ ಹಿಂಗ ನೋಡಿ ತೆಗಿ ಹಿಡ್ಕೋ.
ಬಾರ ರಜೆ.
ಸರ್ಪ್ರೈಸ್, ಎಲ್ಲರಿಗೆ ಸರ್ಪ್ರೈಸ್.
ರಜಾ ಪ್ರತ್ಯಕ್ಷ ಅಕ್ಕ.
ಅಕ್ಕ ತನು ತನು
ಅಜ್ಜಿ ಅಮ್ಮ ಕಡೆ ಬಪ್ಪ ಒಳಗ್ ಬಾರಲ್ಲಪ್ಪ.
ಗ್ಲಾಸ್ ಏರ್ಸ್ಬಿಡು.
ಬಾ ಚಿಂಟು, ಆರಾಮ್ದಿ? ಆರಾಮದ್ರಿ?
ಆರಾಮ್ ನೋಡ್ರಿ, ನೀವು ಆರಾಮ್ ರೀ? ಹಿಡ್ಕೊರಿ.
ಆರಾಮ್ದಿ ಇಲ್ಲ? ಮಮ್ಮಿ ಅದ ಆರಾಮದಾರ?
ಅಯ್ಯ ಆರಾಮದಿರಿ?
ಆರಾಮ್ ಬಾರಿ, ನೀವು ಬಂದದ್ ದೊಡ್ಡ ಮಾತು.
ಹಂಗ ಬಂದೀವಿ ನೋಡ್ರಿ ನಾವು.
ಕುಂದ್ರ ಬಾತೆ ಕುಂದ್ರು, ನೀರ್ ಕುಡಿ.
ಪ್ರತು ಆರಾಮದೀವ? ಇವತ್ತು ಹಾಫ್ ಡೇನೆ?
ರಜೆ ಆರಾಮ ಐತಿಲ್ಲ?
ಹಾಫ್ ಡೇ ಇಲ್ರಿ ಆಂಟಿ, ದಿನ ಸ್ಕೂಲಿಗೆ ಹೋಗೋದೇ ಅದ ರೀ.
ಕುಡಿಯಪ್ಪ, ಜ್ವರ ಆಕತ್ತದ ನನ್ಕತ ಕುಡಿ.
ಇವತ್ತು ಹಾಫ್ ಡೇ ಇರಲ್ಲ, ಸ್ಯಾಟರ್ಡೇ ಅಲ್ಲ?
ಇಲ್ರಿ ಆಂಟಿ,
ಈ ಪೇಪರ್ ಮುಗಿಸ್ ಬಂದಲ್ಲ.
ಹೌದು.
ಅಕ್ಕ ಅದು ಇದು ಆಚೆ ಕಡೆ ಅದು ಫಸ್ಟ್ ಸ್ಕೂಲಿಗೆ ಹೋಗ್ತಿದ್ನಲ್ರಿ, ಅವಾಗ ಹಾಫ್ ಡೇ.
ಹಾಂ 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 ಹಾಂ.
ಚಲೋ ಆಯ್ತು, ಬಂದು ಚಲೋ ಆಯ್ತು ನೋಡಿ. ನೀವು ಬಂದದ ಚಲೋ ಆತು.
ಆಯ್ತದ ಹಾಲು ಬಂದಿದ್ದದ ಮಮ್ಮಿ ಮನೆಗೆ ಬಂದ್ರಿ?
ಯವ್ವ, ಅಯ್ಯೋ, ಅಜ್ಜಿ ಆರಾಮದಾಳ?
ಬಿಜಾಪುರಕ್ಕೆ ಬಂದೆ. ತಮ್ಮ ಆರಾಮೈತಿ?
ಅಮ್ಮ ಎಲ್ಲಿದಾರ? ಮತ್ ಕರ್ಕೊಂಡ್ ಬರ್ಬೇಕಿಲ್ರಿ ಅವಾಗ ಯಾರಿಗೆ?
ತಮ್ಮ ತಮ್ಮ ಅಯ್ಯೋ
ಅವ್ರು ಇವತ್ತು ಉಣ್ಕಲ್ ಜಾತ್ರೆ,
ಅಯ್ಯೋ ರಾಮ.
ಮೊನ್ನೆ ಹೋಗಿದ್ರಿ ಇವ್ರು.
ಹೌದ್ರಿ?
ಅವ್ರ ದೊಡ್ಡಪ್ಪ ಅದಾನಲ್ಲ, ಕರ್ಕೊಂಡು ಹೋಗೋಣ ಅಂತೇಳಿ ಉಣ್ಕಲ್ಲಿಗೆ ಹೋಗಿ ಮನ್ಕೊಂಡಕ್ಕೆ ರೇಬಿಸ್ ರೆಡಿ ಮಾಡಿಸ್ ಕರ್ಕೊಂಡ್ ಬಂದಕ್ಕೆ.
ಅಯ್ಯೋ ರಾಮ.
ಅವ್ರ ಅಮ್ಮಾರ ಇವತ್ತು ಜಾತ್ರೆ ಐತಿ, ಜಾತ್ರೆಗೆ ಬಂದಾಳ ಬ್ಯಾಡ್ರಿ ಅಂತ ಅವ್ರು.
ಅಲ್ಲಿ ಬಿಟ್ಟಿದ್ರೆ ಹ್ಞೂ ವಿಜಯಪುರ ಅಂತಿತ್ತಪ್ಪ.
ಸ್ವಲ್ಪ ಚಾರ್ಜ್ ಆಗ್ಬೇಕಲ್ಲ.
ಎಲ್ಲ ಕೆಲ್ದ ಕೊಡ್ತಂಗಿ.
ನಾ ಆಮೇಲೆ ಯಾಕೆ ಮಾತಾಡ್ದ. ನೀವು ಆರಾಮದಿರಿಲ್ಲ?
ಓಯ.
ಆರಾಮದಿರಿಲ್ಲ?
ಏನಾರ ಒಂದು ಎರಡು ಕಾಲ ತೇಕ.
ಹಾಂ, ನೀವ ಆರಾಮೀಗ ನಮ್ಮ ಮುಂದೆ ಮತ್ತೆ ನೋಡಿದ್ರ ಈಗ ಹೌದಲ್ಲ ಮತ್ತೆ? ಹಾಂ, ಮತ್ತೆ ಅವರ ಆರಾಮೀಗ ನೋಡ.
ನಡೆಯಾಕ ಬೋಲ್ದಿಲ್ಲ, ಏನು ಮಾಡ್ದೇವ? ಬಾ ಒಳಗೆ ಬಾ.
ನಾವೀಗ ಉಶ್ ಪಶ್ ಅಂತೇವಿ ಈಗ.
ಆದ ಇಲ್ದವ ಅತ್ತೆ ನಡೆದ್ರೆ ತೇಕ ಬರ್ತೈತಿ.
ಹಾಂ,
ಬೋಲ್.
ಬರ್ತಾನ ತಡಿ, ಗಾಡಿ ಹಚ್ಚಿ ಬರ್ಬೇಕಲ್ಲ.
ಯಾಕಡೆ ಹಚ್ಚಕ್ಕೆ ಹೋದ?
ಅಲ್ಲೇ ನಳ್ಳಿಗೆ ಹಚ್ತಾನ್ರಿ ಸೈಡ್.
ಅಲ್ಲಿ ಹತ್ತಿರ ಮುಂದೆ.
ಮೊದಲ ಈ ಕಡೆ ಅಷ್ಟೇ ಜಾಸ್ತಿ ಅಂತಿದ್ವಿ. ನಮ್ದು ಉರಿ ಉರಿ ಉರಿತೈತಿ, ಬಿಸಿಲು ಭಾಳ ಐತ್ರಿ.
ಹ್ಞೂ ರೀ, ಎಲ್ಲ ಕಡೆ ಬಿಸಿಲು ಭಾಳ ಆಗೈತಿ ಈಗ. ಅವ್ರಿ ಕಾಲ ಬಿಸಿಲು ಅಂತೇವ ಈ ಹೊಲಸು.
ಕರೆನ ಕರೆನ ಭಾಳ ಬಿಸಿಲು ಐತಿ.
ಆ ಕುರ್ಚಿ ತೊಗೊಂಬರೋದು.
ಇಲ್ಲ ಅಡ್ರಿ, ಇಲ್ಲ, ಅಲ್ಲೇ ಕುಂದಿರ್ತೇವ್ರಿ.
ನೀವು ನೀವು ಈಗ ಬಂದಿರಲ್ಲ ರೀ, ಹಂಗ ಅನಸ್ತದ್ರಿ. ಈಗ ನಾವ್ ಒಳಗ್ ಕೂತ್ರ ಬಾಳ ತಂಪ್ ಅನಸ್ತದ್ರಿ.
ಹಾಂ ಹಾಂ, ಹೌದು ಹೌದು ಹೌದು, ವಿಪರೀತ ಬಿಸಿಲು.
ಮತ್ತ ಹೊರಗಿಂತ್ಲಿಂತ ಬರಾನ ಅಳಿನೇ ಆಗಿಲ್ರಿ. ಈಗ ಎಲ್ಲಿ ಹಿಂಗಾಗಿ ಆಗ್ತದ್ರಿ.
ನೀವು ಸುಟಿ ಮಾಡ್ರಿ ನೀವತ್ತ
ಇಲ್ರಿಪ್ಪ, ಬಿಟ್ಟೇನ್ರಿ ನಾನು.
ಬಿಟ್ಟೇನ್ರಿ.
ಬಿಟ್ರಿನ?
ಬಿಟ್ಟು ಬಾಳ ದಿನ ಆಯ್ತ್ರಿ.
ಹ್ಞೂ ರೀ, ಮನ್ಯಾಗ ಕೆಲಸನೂ ಆಕತ್ರಿ, ಭಾಳ ಹುಯ್ ಹುಯ್ ಆಕತ್ರಿ ಅವಸರ.
ಹಾಂ, ಅವಸರ ಅವಸರ.
ಮುಂಜಾನೆ ಎಂಟಕ್ಕೆ ರೀ, ಹಿಂಗಾಗಿ ಬ್ಯಾಡ ಬೇಡವಾ
ಹೌದು ಹೌದು.
ಅವ್ವಾರ ಹಂಗ ಆಗೋಕಿನ್ನ ಮೊದ್ಲೇ ಬಿಟ್ಟೇನ್ರಿ.
ಸುಮ್ಮನೆ.
ಹಾಂ, ಹಡ್ಬಿಡಿ ಹಡ್ಬಿಡಿ ಆಗ್ಬಿಡ್ತೈತೆ ಅದು.
ಗಡಬಡಿ ಆಗ್ತದ್ರಿ, ಅದು ಸೋಲ
ಹೌದು ಹೌದು ಹೌದು.
ಅದು ಅವ್ವಂದು ಸ್ವಲ್ಪ ಆಪ್ರೇಷನ್ ಅದು ಹೋದ್ನೇನ್ರಿ ಆಕಿ ಜೊತೆಗೆ.
ಹಾಂ, ಹ್ಞೂ
ಅವಾಗ ಒಂದಿಷ್ಟ್ ದಿನ ಅಷ್ಟೇ ಹೋದೆ ರೀ, ಬಂದು ಹೊಳ್ಳಿ ಹೋಗ್ಲಿಲ್ರಿ.
ಹ್ಞೂ
ಭೇಟಿಯಾಗಿ ಅವ್ವಂದ.
ಹೋಲ್ ಬಿಡ್ರಿ,
ಮಮ್ಮಿ.
ಐಸ್ ಬೇಡ ಬಿಡವಾ.
ಐಸ್ ಬ್ಯಾಡ ಗಾಯಗಳು ನೋಡ್ರಿ, ಗಡಿಗೆ ನೀರೇ ತಣ್ಣಗದವು,
ಅದು ನಮ್ ಫ್ರಿಜ್ ಐಸ್
ಹೌದು ಹೌದು,
ಮತ್ತೆ ಗಂಟ್ಲು ಹಿಡಿತಾವು,
ಆಗಲ್ರಿ.
ಇಲ್ಲ ಆವಾಗಿನ ಪೂರ್ತಿ ಅಷ್ಟ ಅದು ತ್ರಾಸ ಮಾಡ್ತೈತೆ ಮತ್ತೆ ಆಮೇಲೆ.
ಇದು ಆಗ್ತೈತಿ.
ಹಿಂಗಾಗಿ ಮತ್ತೆ ಈಗ ಬಿಟ್ಕೊಂಡು ಹೋದ್ರೆ ಮತ್ತೆ ಆಗುದಿಲ್ರಿ ಅದು.
ಆಗುದಿಲ್ಲ ಆಗುದಿಲ್ಲ ಯವ್ವ.
ಆಮ್ಯಾಗ ಗಟ್ಟಿನೂ ಆಗುದಿಲ್ಲ, ವಾಗತಿನೂ ಆಗುದಿಲ್ಲ. ಸ್ವಲ್ಪ ಸ್ವಲ್ಪ ಮಾಡಿಸ್ಕೊಂಡ್ರೆ ಖರ್ಚು ದುಬಾರಿ ಆಕೈತಿ.
ಇಲ್ಲಿ ಇಲ್ರಿ, ಒತ್ತಟೆ ಆಗ್ತತ್ರಿ, ಏನಾರ ಖರ್ಚು ದುಬಾರ ಆಗ್ತದ್ರಿ.
ಈಗ ಅರ್ಧಂಬರ್ಧ ಕೆಲ್ಸ ಅಂದ್ರೆ ಬರಾಕನು ಮಾಡಾಕನು ಒಲ್ಲೆ ಅಂತಾರ.
ಹೌದಂತ
ಹಾಂ.
ಅದಕ್ಕೆ ಎಷ್ಟ್ರ ಯಾಕಾಗಲ್ತು ಇನ್ನೊಂದಿಟ್ಟು ಅಲ್ಲಿ ಇಲ್ಲಿ ಇಸ್ಕೊಂಡು ಮುಗ್ಸೇ ಬಿಟ್ಟೇನು ಒಳಗಿಂದೆಲ್ಲ.
ಏನಾನ ಆಗ್ಲಿವ.
ಎಷ್ಟು ಐತೆ ಅಷ್ಟು ಒಳಗಿಂದ ಮುಗಿಸ್ಕೊಂಡು ಬಿಟ್ಟೇನಿ.
ಕಾರ್ ಹುಣ್ಣೆ ತನ ಇದು ಚಲೋ ದಿನ ಇರ್ತಾವಲ್ರಿ.
ಏನ್ರಿ?
ಕಾರ್ ಹುಣ್ಣೆ ತನ ಚಲೋ ದಿನ ಇರ್ತಾವ್ರಿ. ಕಾರ್ ಹುಣ್ಣೆ ಆದ
ಇಲ್ಲ, ಈ ಸಲ ಮೂರ್ತಿ ಇಲ್ಲ, ವರ್ಷ ಇರ್ತಿದ್ವು. ಈ ಸರಿ ಫೆಬ್ರವರಿಯಾಗ ಒಂದ್ ನಾಲ್ಕೈದು ಅದಾವ, ಬಿಟ್ರೆ ಆರು ತಿಂಗಳು ಇಲ್ಲ.
ಹ್ಞೂ ರೀ. ಅಯ್ಯೋ
ಶ್ರಾವಣದಾಗೂ ಇಲ್ಲ ಅಂತ ಈ ಸರಿ.
ಹೋ ಹೋ ಹೋ.
ಒಲ್ಲೆವಾ ನಾ.
ಎಲ್ಲಾ ಮೂರ್ತನೂ ಕಡಿಮೆ ಅದಾವ, ಅದ್ರಾಗ ಓಪನಿಂಗ್ ಅಂತೂ ತೀರಾ ಇಲ್ಲ.
ಒಲ್ಲೆವಾ ನಾ. ಅವ್ರದ್ದು ಈಗ ರೀ,
ನೋಡು.
ಏ ಅವ್ರದ್ದು ಏನು ಬಿಡ್ರಿ, ಅವ್ರ ರೊಕ್ಕದ ಅದಾವ್ರಿ, ಬಡ ಬಳಸ್ಕೊತಾರ್ರಿ.
ಹಾ, ಅವ್ರು ಕಾಕ ಇಟ್ಟು ಹೋಗಿದ್ರು ಬಿಡ್ರಿ, ಆದ್ರೂ ಪಾಪಿ ತ್ರಾಸ ಆಗೈತೆ.
ಹ್ಞೂ, ಬರ್ರಿ ಬರ್ರಿ, ಒಳಗೆ ಬರ್ರಿ.
ಕುಡ್ದೆ.
ನಟ್ ಅಲ್ಲ ಒಳಗರ ಹೋಗ ವೈನಿ ಕಡೆ.
ಇನ್ನಟ್ಟು ಹಾಕೋ ಇವಂಗ.
ಇನ್ನೊಂದ್ ಸ್ವಲ್ಪ ಕೊಡೋಂಗ.
ತನು, ನೀನು ಜ್ಯೂಸ್ ಕುಡೀರಿ.
ಇಷ್ಟಿತ್ತು ನಿಂದು ಅಷ್ಟೇ. ಹಿಂಗಲ್ಲ
ಕುಡಿ.
ಮುಂದೆ ಈಗಲ್ಲ ಒಮ್ಮೆ ತ್ರೀ ಟೂ ಒನ್ ಗೋ.
ಒಟ್ಟು ನುಸ್ತದಲ್ಲ ಅದು.
ತೆಂಗಿನಕಾಯಿ ನೀರು ಕುಡ್ದಂಗ ಮಾಡ್ತೀಯ.
ಹ್ಞೂ
ಅಮ್ಮ ಕುಡಿದಿ? ನಾ ಕೊಡ್ಲಿ?
ತೆಂಗಿನಕಾಯಿ ನೀರು ಸಮ್ ಸಾಕ್ರಿ.
ಇನ್ನೊಂದ್ ಸ್ವಲ್ಪ ಕುಡಿ.
ಏ ಬ್ಯಾಟ್ರಿ ಬೇಡ,
ಇನ್ನೊಂದ್ ಸ್ವಲ್ಪ ಹಾಕಿ ಕೊಡ್ಲಿ?
ಬೇಡ, ನೆಗಡಿ ಆಗ್ತದೆ.
ಒಟ್ಟು ನುಸ್ತೈತದ.
ತಿಂಡಿ
ಎದಕ್ಕೆ ಹೋದ್ರಿ ಈಗ ಅವರ?
ಚಿಕನ್ ತರಕ್ ನಂಗೆ ಹೇಳೋದ್ರಲ್ಲ, ಅದಕ್ಕೆ ಬೇಡ ಅಂದ್ ನಾನು.
ಎಷ್ಟೊತ್ತ ಎಷ್ಟೊತ್ತ
ಕೊಟ್ಬಿಡು ಗ್ಲಾಸ್ ಒಳಗೆ ಕಟ್ಟಿಡು.
ಅದೇ
ಅಮ್ಮನಂತೂ ಕೊಡ್ತಾನೆ, ಹೋಗಿ ಕೊಡ್ರಿ.
ಕುಡಿ, ಒಳಗೆ ಕುಡಿ.
ತೆಗಿಯೋದಲ್ಲ ಅಂಗಿ ತೆಗಿ ಮ್ಯಾಗೆ.
ಏ ಒಂದೈತದ ಅಟ್ಯಾಚ್ ಅದು.
ಎರಡು ಕೂಡಿ ಐತದ ಅದು.
ಇದು ಗಾಣ.
ಇವರೆಲ್ಲ ಆರಾಮದಾರಲ್ರಿ ಆಂಟಿ?
ಆರಾಮ್ದಾರ್ವ ಎಲ್ಲರೂ. ಅದ ಮೇನ್ ಅಲ್ಲಿ ಇಟ್ರಿ ಇಲ್ಲ.
ನಿಂಗೆ ಒಂದ್ ಬೇಕು, ಚಪಾತಿ ಬೇಕು, ಹಚ್ಚ ಬೇಕು? ನಾಚಬಾರ್ದ, ತಿನ್ಬೇಕು ಹೊಟ್ಟೆ ಒಮ್ಮೊಮ್ಮ.
ಏ ಮಮ್ಮಿ, ತಿನ್ ಮಮ್ಮಿ, ತಿನ್ನು.
ನಾಚೋದಿಲ್ಲ ನೋಡ್ರಿ ಆಕಿ. ಆಕಿ ಮಕ್ಕೊಂಡಿದ್ದ ಅಲ್ಲ ಒಂದಿಟ್ಟು ಸುಂದದಾಳ ಅಷ್ಟೆ.
ತಿನ್ನು ಮಮ್ಮಿ.
ಮಾತಾಡಪ್ಪ.
ಮಾತಾಡಲ್ಲ ನೀನು?
ನೋಡ್ರವ.
ನೀನು ತೊಗೊಂಬಿಡ ಪೂಜಾ,
ಬಿಜಾಪುರ್ ಬಿಜಾಪುರ್ ಅಂತಿ,
ನೀನು ತಗೋ,
ಯವ್ವ, ನೀರ್ ತಂಗಿ ಅಂದಂಗಿಲ್ಲ.
ಮಾತಾಡೋರ್ಲೇಗಿ.
ಹೊತ್ತಕ್ಕತ್ ಮಸ್ತ್.
ಅಜ್ಜ ನೀವು ತಗೋ.
ಒಂದು ಎಡೆ ಕೊಡ್ರಿ.
ಏ ತಗೋರು,
ತಗೋರಿ ತಗೋರಿ, ತಿನ್ರಿ.
ಕೆಳಾಗ ಇದು ಹಾಳಾಗ್ಯಾವ ರೊಟ್ಟಿ.
ನೀವು ಒಂದು ಕೈ ಹಾಕ್ರಿ ಪಟ್ನ.
ರೊಟ್ಟಿ ನಮ್ಮ ಸೊಸಿ ರೊಟ್ಟಿ ಫೇಮಸ್ ರೀ.
ಏ ಮಸ್ತ್ ಆಗ್ಯಾವ್ರಿ. ನಾವು ತಂದಿದ್ದು ನಾವ ತಿನ್ನೋದನ್ನ.
ಏ ಇಲ್ಲ, ತೋರಿ ಸ್ವೀಟ್.
ಇಲ್ಲ, ಇವ ತಿನ್ಬೇಕಿವ, ನಾನು ಮತ್ತೆ ಮರ್ತೀನಿ ಅವ, ಮರ್ತೇನ್ರಿ.
ಏ ಚಿಟ್ಟು ಚಿ
ಕೊಡು,
ಸಾವ್ಕಾರ
ತಗೊಮ್ಮ. ಹ್ಞೂ, ತಿನ್, ನಾ ಆಮೇಲೆ ನೋಡ್ತೇನಂತ.
ಮಮ್ಮಿ, ನೀ ತೋರ್.
ತಗೋರಿ ತಗೋರಿ.
ಕೊಡು ವೈನಿಗ, ಅಮ್ಮಗ್ ಕೊಡು.
ತೋರ. ಏ ನೀನು.
ತಿನ್, ಹೊಟ್ಟೆ ಮುಂಡ್ರಿ ಇವ.
ನೋಡ್ರಿ ಮತ್ತೆ ರೆಡಿ ಆದ್ವಿ, ಹೊಂಟ್ವಿ ಎಲ್ಲರೂ. ಪೂಜಾ ಅವ್ರ ಅಜ್ಜಿ ಅವ್ರು ಇವ್ರು, ಅವ್ರ ತಾಯಿ ಅವ್ರ ತಾಯಿ. ಬಂದ್ವಿ, ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಜಬರ್ದಸ್ತ್ ಅಡ್ಗೆ ಮಾಡಿದ್ರು, ಶಿಸ್ತು ಊಟ ಆತು. ಮತ್ತೆ ಫ್ರೆಶ್ ಅಪ್ ಆದ್ವಿ, ಚಹಾ ಕುಡಿದ್ವಿ. ಪೂಜಾನೂ ರೆಡಿಗಳೀಗ. ಇನ್ನೇನು ಬಿಡ್ತೀವಿ, ನಾಲ್ಕೂವರೆ ಐದು, ನಾಲ್ಕೂವರೆ ಆಗೈತಿ.
ನೋಡ ಸುತ್ತರ್ತದೆ ಹಂಗ.
ಅಟ್ಲೀಸ್ಟ್ ಐದು ಗಂಟೆ ಕರ ಬಿಟ್ರೆ ಒಂದು ಹತ್ತು ಗಂಟೆ ಕರ ರೀಚ್ ಆಗ್ತೀವಿ ಅಂತ ಹೇಳಿ. ಸೊ ಹೊರಡೋಣ ಅಂತ ಹೇಳಿ.
ಸ್ನೇಹಿತರೆ, ಹೇಗಿತ್ತು ನಾವು ಅವರಿಗೆ ಕೊಟ್ಟಂಥ ಸರ್ಪ್ರೈಸು, ಹಾಗೆ ನಾವು ಅವ್ರ ಆತಿಥ್ಯ ಹೆಂಗಿತ್ತು ನೋಡಿದ್ರಲ್ಲ, ಎಷ್ಟೊಂದು ಪ್ರೀತಿ ವಾತ್ಸಲ್ಯದಿಂದ ನಮಗೆಲ್ಲ ಟ್ರೀಟ್ ಮಾಡಿದ್ರು ಅಂತ ಹೇಳಿ ನಿಜವಾಗ್ಲೂ. ಆದ್ರೆ ಅವ್ರಿಗೆ ಬೇಜಾರಾಯಿತು, ಈಗ ಬಂದು ಈಗ ಹೋಗಕತ್ತೀವಿ ಅಂದಿದ್ದಕ್ಕೆ ಅವ್ರಿಗೆ ತುಂಬಾ ಬೇಜಾರಾಯಿತು. ಇರ್ತೀವಿ ವಸ್ತಿ, ನಾವು ಇವತ್ತೊಂದು ದಿವ್ಸ ಇದ್ದು ನಾಳೆ ಎಲ್ಲ ಇಲ್ಲಿ ಒಂದು ಸ್ವಲ್ಪ ಸುತ್ತಾಡ್ಕೊಂಡು ಹೋಗ್ತೀವಿ ಅನ್ನೋದು ಅವ್ರದ್ದು ಆಸೆ ಆಗಿತ್ತು. ಬಟ್ ಏನು ಮಾಡೋದು, ನಾವು ಇವತ್ತೇ ಹೋಗ್ತಾಯಿದ್ವಿ, ಮತ್ತು ಬರ್ತೀನಿ ನಾನು ವೆಕೇಷನ್ ಒಳಗೆ ಬರ್ತೀನಿ, ಫುಲ್ ಬಿಜಾಪುರ ಎಲ್ಲ ಸುತ್ತಾಡೋಣ ಅಂತೆಲ್ಲನೂ ನಾನು ಹೇಳಿದೆ. ಆದರೂ ಕೂಡ ನೀವು ಹಿಂಗೆ ಹೇಳ್ತೀರಿ, ಬರೋದ ಅಪರೂಪ, ಹಣ್ಣು ಹಾಕಕ್ಕೆ ಬಂದವ್ರು ಈಗ ಬಂದಿರಿ, ಈಗ ಬಂದ್ರೂ ಹಿಂಗೆ ನೀವು ಅಂಥೇಳಿ ಸ್ವಲ್ಪ ಪ್ರೀತಿಯಿಂದ ಬೈದರು, ಬೈಸ್ಕೊಂಡ್ವಿ. ಯಾಕಂದ್ರೆ ನಮ್ಮದು ತಪ್ಪಿತ್ತಲ್ಲ, ಯಾಕಂದ್ರೆ ನಾವು ಬಂದನೇ ಇಲ್ಲ. ನಾನು ಆ್ಯಕ್ಚುಲಿ ಅದು ಹೇಳಿದೆಲ್ಲ, ಪೂಜಾಗೆ ಹಣ್ಣು ಹಾಕಕ್ಕೆ ಬಂದಿದ್ದು, ಈಗ ಬಂದಿದ್ದು ನಾನು. ಅಷ್ಟೊಂದು ಪ್ರೀತಿ ತೋರಿಸಿದ್ರು ಅಂಥೇಳಿ ಅದಕ್ಕೆ ನಾನು ನ್ಯಾಚುರಲಾಗಿ ಎಲ್ಲನೂ ನಿಮ್ಗೆ ವಿಡಿಯೋನ ಶೇರ್ ಮಾಡಿದ್ದೀನಿ. ಸೊ ಪೂಜಾ ಕೂಡ ರೆಡಿ ಆದ್ಲು. ಮತ್ತು ಇರ್ತದಲ್ಲ ತವ್ರ ಮನೆದು ಬುತ್ತಿ ಕಟ್ಟೋದು, ಹೆಣ್ಮಕ್ಳಿಗೆ ಎಷ್ಟು ಇದನ್ನು ಮಾಡಿದ್ರೂ ಕಡಿಮೆನ. ಇದೆಲ್ಲ ನೋಡೋಕೆ ನನಗೆ ಖುಷಿ ಅನ್ಸಾಕತ್ತಿತ್ತು. ನಾವು ಆಕಿ ಕರ್ಯಾಕೆ ಹೋಗಿದ್ದು, ಆಕಿ ತಯಾರಿ ಆಗಿದ್ದು, ತ ನಮ್ಮ ದಾರಿ ನೋಡ್ಕೊತಿದ್ದಿದ್ದು, ಅಂದ್ರೆ ನಮ್ದಂದ್ರೆ ಅವ್ರ ಮನೆಯವ್ರ ದಾರಿ ನೋಡ್ಕೊತಿದ್ದಿದ್ದು, ಮತ್ತೆಲ್ಲ ಬ್ಯಾಗ್ ಪ್ಯಾಕಿಂಗ್ ಮಾಡಿಟ್ಕೊಂಡಿದ್ಲು, ಬುತ್ತಿ ಮಾಡಿಟ್ಕೊಂಡಿದ್ಲು. ಎಷ್ಟೊಂದು ಒಂಥರ ಖುಷಿನೇ ಇತ್ತು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂಥೇಳಿ. ಬಟ್ ಎಂಡ್ ಮೂಮೆಂಟ್ನಾಗ ಎಷ್ಟು ದಿನ ತವ್ರ ಮನ್ಯಾಗಿದ್ರೂ ಅದು ಸಾಕಾಗಂಗಿಲ್ಲ. ಒಂದಲ್ಲ ಒಂದು ದಿವ್ಸ ಮತ್ತು ಗಂಡನ ಮನೆಗೆ ಹೋಗಲೇಬೇಕು, ಎಲ್ಲರನ್ನೂ ಬಿಟ್ಟು ಹೋಗಲೇಬೇಕು ಅನ್ನೋದು ಅದೊಂಥರ ಫೀಲಿಂಗ್. ಲಾಸ್ಟಿಗೆ ಎಂಡಲ್ಲಿ ಅದು ಇಮೋಷ್ನಲ್ ಅದೊಂಥರ ನೋಡೋಕೆ ಸಿಕ್ತು ನನಗೆ. ಕೆಟ್ಟ ಅನ್ನಿಸ್ತೈತಿ, ಆದರೆ ಈ ಒಂದು ಎಕ್ಸ್ಪೀರಿಯೆನ್ಸ್ ತುಂಬಾ ಅಂದ್ರೆ ಅತ್ಯಮೂಲ್ಯವಾಗಿರ್ತೈತೆ ಅಂತ ಹೇಳಿ ಅದು ಇಷ್ಟ, ಅದು ಒಂಥರ ಇಷ್ಟ. ತವ್ರ ಮನೆಯವರು ಗಂಡನ ಮನೆಗೆ ಬಂದು ಕರ್ಕೊಂಡು ಬರೋದಾಗಲಿ, ಹಬ್ಬ ಹುಣ್ಣಿಮೆಗೆ ಹೊಳ್ಳಿ ಮತ್ತು ಗಂಡನ ಮನೆಯವರು ಕರೆಯಕ್ಕೆ ಬರೋದಾಗಲಿ, ಆವಾಗ ಹೆಣ್ಮಕ್ಳು ಮತ್ತು ತಂದೆ ತಾಯಿ ಅಣ್ಣ ಅಣ್ಣನ ಹೆಂಡತಿ ಎಲ್ಲರನ್ನೂ ಮತ್ತೆ ಬಿಟ್ಟು ಹೋಗೋದಾಗಲಿ, ಆ ಒಂದು ಇಮೋಷ್ನಲ್ ಮೂಮೆಂಟ್ ಏನೈತಲ್ಲ ಅದು ಎಲ್ಲ ಒಂದು ಹೆಣ್ಮಕ್ಳಿಗೆ ಅದು ಚೆನ್ನಾಗಿರ್ತೈತೆ ಅಂತ ಹೇಳಿ. ಬಟ್ ನಮಗೆ ಅದು ಎಕ್ಸ್ಪೀರಿಯೆನ್ಸ್ ಇಲ್ಲ. ಆದರೆ ಪೂಜಾನ ನೋಡಿದ್ನಲ್ಲ ನಾನು, ಖುಷಿ ಅನ್ನಿಸ್ತು. ಆ ಥರ ಆಕಿ ಒಂಥರ ಮುಖದೊಳಗೆ ಅಷ್ಟು ಖುಷಿ ಇತ್ತು, ನಾವು ಹೋಗಿದ್ದು ಕರೆಯಾಗಿ ಬಂದಿದ್ದು ಖುಷಿ ಇತ್ತು. ಅದು ಮೇನ್ ಮತ್ತು ಹೋಗುವಾಗ ಬೇಜಾರಿತ್ತು, ತವ್ರ ಮನೆ ಬಿಟ್ಟು ಹೋಗಬೇಕು, ಎಲ್ಲರನ್ನೂ ಮತ್ತೆ ಬಿಟ್ಟು ಹೋಗಬೇಕಲ್ಲ ಅನ್ನೋದು ಒಂದಿತ್ತು. ಸೊ ಈ ಥರ ಎಲ್ಲ ರೆಡಿ ಆದ್ಲು. ನೋಡಿದ್ರಿ ಭರ್ಜರಿಯಾಗಿ ನಾವು ಹೋದ್ಮೇಲೆ ಅಡುಗೆ ಮಾಡಿದರು, ನಾವು ಅಲ್ಲಿವರೆಗೆ ರೆಸ್ಟ್ ಮಾಡಿದ್ವಿ, ಮತ್ತು ಭರ್ಜರಿಯಾಗಿ ಊಟ ಆಯಿತು. ನಾನು ಕೂಡ ನಮ್ಮ ಧಾರವಾಡದ ಸ್ವಲ್ಪ ಸ್ವೀಟ್ ತೊಗೊಂಡೋಗಿದ್ದೆ, ಖಾರ ತೊಗೊಂಡು ಹೋಗಿದ್ದೆ. ಸೊ ಸ್ವೀಟ್ ತಿಂದ್ವಿ. ನಂತರದಲ್ಲಿ ಸ್ವಲ್ಪ ಮತ್ತು ಫ್ರೆಶ್ ಅಪ್ ಆದ್ವಿ, ಮತ್ತು ಚಹಾ ಕುಡಿದ್ವಿ. ಈಗೇನೈತಿ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಡುವಂಥ ಒಂದು ಕಾರ್ಯಕ್ರಮ ನಡೆದೈತಿ. ಅವ್ರ ಅಣ್ಣನ ಹೆಂಡ್ತಿಯವರು ನೋಡ್ತಾ ಇದ್ದೀರಿ ವೈನಿಗೆ. ಅವ್ರ ಅಣ್ಣಾರು ಜಾಬಿಗೆ ಹೋಗಿದ್ರು, ಪಾಪ ರಜಾ ಇರಂಗಿಲ್ಲ ಅವರಿಗೆ. ಅವ್ರನ್ನೊಬ್ಬರನ್ನು ಮಿಸ್ ಮಾಡ್ಕೊಂಡ್ವಿ ನಾವು. ಆದ್ರೆ ತುಂಬಾ ಖುಷಿ ಆಯಿತು.
ನಮಗೂ ಬಿಟ್ಟು ಬರೋ ಅಷ್ಟು ಮನಸ್ಸನ ಆಗಲಿಲ್ಲ ಅವರೆಲ್ಲ ತೋರಿಸುವಂಥ ಪ್ರೀತಿ, ಗೌರವ, ಆತ್ಮೀಯತೆಗೆ. ಆದ್ರೆ ಅನಿವಾರ್ಯ, ಮತ್ತೊಂದು ಸರಿ ಹೋಗೋಣ ಅಂತ ಇದ್ಕೊಂಡು ಬಿಜಾಪುರ ಎಲ್ಲ ನೋಡಿ ಬರೋಣ ಅಂತ. ನೋಡ್ತಾ ಇದ್ದೀರಲ್ಲ, ಎಲ್ಲ ಹೆಣ್ಮಕ್ಳಿಗೆ ಅನ್ನಿಸ್ತಿರ್ಬೋದಲ್ಲ, ಸೇಮ್ ನಮಗೂ ಹಿಂಗೆ ಆಕೈತೆ ಅಂಥೇಳಿ. ಸೊ ಅದೇ ಥರ ಇತ್ತು ನೋಡ್ರಿ ಮೂಮೆಂಟ್. ಆಯಿತು, ಎಲ್ಲ ಲಗೇಜೆಲ್ಲ ಇಡ್ತಾ ಇದ್ದಾರೆ. ಯಾಕಂದ್ರೆ ನಾಲ್ಕೂವರೆ ಆಗ್ತಾ ಬಂದಿತ್ತು ಸ್ನೇಹಿತರೆ, ನಾಲ್ಕೂವರೆ ಆಗಿ ಹೋಗಿತ್ತು, ಐದು ಗಂಟೆ ಆಗ್ತಾ ಬಂದಿತ್ತು. ಮತ್ತು ದೂರಿನ ದಾರೆಲ್ಲ ನಾವು ಸ್ವಲ್ಪ ಬೇಗನೆ ಬಿಡ್ತಾ ಇದ್ದೀವಿ. ಇಲ್ಲಿಂದ ಹೊರಡ್ತಾ ಇದ್ದೀವಿ ನೋಡ್ರಿ. ಅವ್ರ ಅನ್ನಾರ ರಾತ್ರಿ ಲೇಟಾಗಿ ಬರ್ತಾರೆ, ಎಂಟು ಗಂಟೆ ಅವ್ರದ್ದು ಡ್ಯೂಟಿ ಮುಗಿಯೋದು. ಅವ್ರು ಬಿಜಾಪುರದಿಂದ ಇಂಡಿಗೆ ಹೋಗ್ತಾರೆ, ಮತ್ತು ಅಲ್ಲೈತೆ ಅವ್ರದ್ದು ಜಾಬ್, ಗೌರ್ಮೆಂಟ್ ಜಾಬ್ ಐತೆ ಅವ್ರದ್ದು, ಇಂಡಿಗೆ ಹೋಗ್ತಾರೆ. ಸೊ ಲೇಟ್ ಆಕೈತಲ್ಲ ಅವರು ಬರೋದು, ಹೀಗಾಗಿ ಅವ್ರನ್ನೇನು ವೇಟ್ ಮಾಡಲಿಲ್ಲ. ಫೋನ್ ಒಳಗೆ ಎಲ್ಲ ಮಾತಾಡಿದ್ವಿ, ಅವರು ಕೂಡ ಅದನ್ನು ಹೇಳಿದರು, ಹಿಂಗೆ ಬಂದ್ರಿ ಹಿಂಗೆ ಹೊಂಟ್ರಿ ಅಂಥೇಳಿ. ಹಿಂಗಾಯ್ತು ನೋಡ್ರಿ. ಸೊ ನಮಗೂ ಕೂಡ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಇದೊಂದು ಹೆಣ್ಮಕ್ಳ ಗೌರವ ಸೂಚಕ ಅಂತ ಹೇಳ್ಬೋದು. ಮನೆಯ ಒಂದು ಪದ್ಧತಿ ಇದು, ಬಂದವರಿಗೆ ಅರ್ಶಿನ ಕುಂಕುಮ ಕೊಡೋದು, ಬ್ಲೌಸ್ ಪೀಸ್ ಕೊಡೋದು, ಇದೊಂದು ನಮ್ಮ ಸಂಪ್ರದಾಯ. ಅದನ್ನು ಅವರು ಪಾಲಿಸ್ತಾ ಇದ್ದರು. ಹಾಗೆ ನಾನು ಕೂಡ ಗೃಹ ಪ್ರವೇಶಕ್ಕೆ ಇನ್ವೈಟ್ ಕೂಡ ಮಾಡಿದೆ. ನಿಮಗೂ ಕೂಡ ಸದ್ಯದಲ್ಲೇನ ಇನ್ನೇನು ನೆಕ್ಸ್ಟ್ ಬ್ಲಾಗ್ ಅಥವಾ ಅದರ ನೆಕ್ಸ್ಟ್ ಬ್ಲಾಗ್ ಒಳಗನ ನಾನು ಡೇಟನ್ನು ರಿವ್ಯೂ ಮಾಡ್ತೀನಿ, ಹೇಳ್ತೀನಿ ನಿಮ್ಗೆ ಗೃಹ ಪ್ರವೇಶ ಯಾವಾಗ ಐತೆ ಅಂತ ಹೇಳಿ. ನಾನು ಕೂಡ ಇವ್ರಿಗೂ ಇನ್ವೈಟ್ ಮಾಡೀನಿ, ಬರಬೇಕು ತಪ್ಪದ, ಎರಡು ದಿವಸ ಮುಂಚಿತವಾಗಿ ಎಲ್ಲರೂ ಬರ್ಬೇಕಂತ ಹೇಳೀನಿ. ಹಾಗೆ ಅಜ್ಜಿಯವರಿಗೂ ಕೂಡ ಕರೆದೆ ನಾನು, ಈಗ ಹೆಂಗೂ ಕಾರ್ ಐತಿ ಹೋಗ್ಬಿಡೋಣ ಬರ್ರಿ, ಅವ್ರು ಬಂದಾಗ ನೀವು ರಿಟರ್ನ್ ಬರೀರಿ ಅಂತ ಅಂಥೇಳಿ ಪೂಜಾ ಅವ್ರ ಅಜ್ಜಿಯವರಿಗೆ. ಇಲ್ವಾ ಎಲ್ಲ ನಾವು ಗುಳಿಗೆ ಔಷಧ ಮಂದಿ ಅಷ್ಟಷ್ಟು ದಿನ ಇರೋಕ್ಕಾಗಂಗಿಲ್ಲ ಅಂದರು. ಇಲ್ಲಿ ಬರ್ರಿ, ಮತ್ತು ಬಸ್ ಒಳಗೆಲ್ಲ ಎಲ್ಲಿ ಗುದ್ದಾಡ್ಕೊಂಡು ಬರೋಕ್ಕಾಗ್ತೈತಿ, ಆರಾಮ್ ಗಾಡಿ ಐತಿ ಹೋಗೋಣ ಬರ್ರಿ ಅಂತಂದೆ. ಆದರೂ ಇಲ್ಲ, ನಾನು ಅವ್ರ ಜೊತೆಗೆ ಬರ್ತೀನಿ ತಗೋರ್ವಾ, ಬರ್ತೀನಿ ತಪ್ಸಂಗಿಲ್ಲ ಅಂತ ಹೇಳಿದರು. ಸೊ ನಮ್ಮ ತನು ಪುಟಾಣಿಗೂ ಅರ್ಶಿನ ಕುಂಕುಮ ಕೊಟ್ಟರು, ಬ್ಲೌಸ್ ಪೀಸ್ ಕೊಟ್ಟರು. ಆಕೆ ಅಂತೂ ಫುಲ್ ಹ್ಯಾಪಿ ಅಂತ ಹೇಳ್ಬೋದು. ಸೊ ಈ ಥರದ ನಮ್ಮದು ಒಂದು ಬಿಜಾಪುರದ ಜರ್ನಿ ಈ ಥರ ಇತ್ತು ನೋಡ್ರಿ. ಖುಷಿ ಖುಷಿಯಿಂದನ ನಾವು ಕೂಡ ಎಲ್ಲರೂ ಕೂಡ ಭೇಟಿಯಾಗಿ ಎಲ್ಲನೂ ಆತಿಥ್ಯ ಸ್ವೀಕರಿಸಿ ನಾವು ಇನ್ನೇನು ಹೊರಡೋ ಟೈಮ್ ಅಂತ ಹೇಳ್ಬೋದು. ನಿಮಗೆ ಹೆಂಗೆ ಅನ್ನಿಸ್ತು ಈ ಒಂದು ಬ್ಲಾಗ್ ಖಂಡಿತವಾಗ್ಲೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಹಾಗೆ ಒಂಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಎಲ್ಲರೊಂದಿಗೆ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿ, ಗ್ರೂಪ್ಸ್ ಯಾರೆಲ್ಲ ಇದ್ದಾರೆ ನನ್ನ ಒಂದು ಚಾನಲ್ ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡಿರಿ, ಇನ್ನಷ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಈಗ ಬಾಗಲ ಪೂಜೆ, ಎಲ್ಲ ಹೆಣ್ಮಕ್ಳು ಗಂಡನ ಮನೆಗೆ ಹೋಗುವಾಗ ಪ್ರತಿ ಸಾರಿ ಬಾಗಲ ಪೂಜೆಯನ್ನು ಮಾಡ್ತಾರಂತ. ಸೊ ಕೇಳಿದ್ದೆ ನಾನು, ಇವತ್ತು ನೋಡ್ತಾ ಇದ್ದೀನಿ. ಸೊ ಪೂಜಾ ಕೂಡ ಪ್ರತಿ ಸಾರಿ ಹಾಗೆ ಮಾಡ್ತಾಳಂತ. ಬಾಗಿಲ ತೊಳೆದು ಪೂಜೆ ಮಾಡಿ ಹಾಗೆ ಸಕ್ಕರೆ ಮತ್ತು ನೀರು ಕುಡಿತಾಳು ಮತ್ತು ನಮಸ್ಕಾರ ಮಾಡ್ತಾಳೆ ಹೊಚ್ಚಲಿಗೆ. ಏನದೊಂದು ನಮ್ಮ ಕಡೆಯಿಂದ ಒಂದು ಏನಂತೀರಿ, ಶುಭ ಬಯಕೆ ಅಂತ ಹೇಳ್ಬೋದು. ಅಂದರೆ ನನ್ನ ತವರನ್ನು ಚೆನ್ನಾಗಿ ಇಡಪ್ಪ, ಯಾವಾಗ್ಲೂ ಖುಷಿ ಖುಷಿಯಾಗಿಡು, ಸಂತೋಷವಾಗಿಡು, ಮನೆಯಲ್ಲಿ ಎಲ್ಲರೂ ಸ ಆರೋಗ್ಯವಾಗಿಡು, ನನ್ನ ತವರು ಯಾವಾಗಲೂ ಹಸಿರಾಗಿರಲಿ ಅಂತ ಹೇಳಿ ಒಂದು ಬೇಡಿಕೊಂಡು ನಾವು ಅವರಿಗೆ ನಮ್ಮ ಕಡೆಯಿಂದ ಒಂದು ಆಶೀರ್ವಾದ ಅನ್ಬೋದು. ಹೀಗೆಲ್ಲ ಮಾಡಿ ಬರುವಂಥ ಒಂದು ಸಂಪ್ರದಾಯ. ಸೊ ಈ ರೀತಿಯಾಗಿ ಈಗ ನೋಡ್ರಿ ಎಲ್ಲರೂ ನಮಸ್ಕಾರ ಮಾಡುವಂಥ ಒಂದು ಇದು ನಮ್ಮ ಸಂಪ್ರದಾಯ ಕೂಡ. ಸೊ ಈಗೇನು ನೋಡ್ರಿ ಹೊರಡ್ತಾ ಇದ್ದೀವಿ. ಲಾಸ್ಟಿಗೆ ಒಂದು ಸೆಲ್ಫಿ ಅಥವಾ ಫೋಟೋ ತೊಗೊಳ್ಳೋಣ ಅಂಥೇಳಿ ಎಲ್ಲರೂ ಕೂಡ ಇದ್ವಿ, ಫೋಟೋ ಕೂಡ ತೊಗೊಳ್ತಾ ಇದ್ದೀವಿ. ಸೊ ಎಂಡ್ ಬರುವಾಗ ನಮ್ಮ ಪೂಜಾ ಸ್ವಲ್ಪ ಇಮೋಷ್ನಲ್ ಆದ್ಲು, ಆಗುವಂಥದ್ದೇ. ಯಾಕಂದ್ರೆ ಆಕಿ ಬಂದು ಹತ್ತತ್ರ ಎರಡು ತಿಂಗಳಾಗಿತ್ತು, ಇಲ್ಲೇ ಉಳ್ಕೊಂಡಿದ್ಲು. ಅದನ್ನು ನಿಮ್ಗೆ ರೀಸನ್ ಹೇಳಿಲ್ಲ ನಾನು, ಯಾಕೆ ಏನು ಎರಡು ತಿಂಗಳು ಯಾಕೆ ಉಳ್ಕೊಂಡಿದ್ಲು, ಎದಕ್ಕೆ ತವ್ರ ಮನೆಗೆ ಬಂದಿದ್ಲು ಅಂತ ಹೇಳಿ. ಅದನ್ನೊಂದು ಸಪ್ರೇಟ್ ಬ್ಲಾಗಲ್ಲೇ ಹೇಳ್ತೀನಿ, ಖಂಡಿತವಾಗ್ಲೂ ಹೇಳ್ತೀನಿ, ಅದೇನು ಮುಚ್ಚಿಡುವಂಥ ವಿಷಯ ಅಲ್ಲ, ಹೇಳ್ತೀನಿ ಖಂಡಿತವಾಗ್ಲೂ. ಒಂಥರದ್ದು ಖುಷಿ ವಿಚಾರನೂ ಹೌದು, ಒಂಥರದ್ದು ಬೇಜಾರದ ವಿಚಾರನೂ ಹೌದು. ಖಂಡಿತವಾಗ್ಲೂ ನಿಮ್ಮ ಜೊತೆ ನಾನು ಬರುವ ಬ್ಲಾಗಲ್ಲೇ ಶೇರ್ ಮಾಡ್ಕೊಳ್ತೀನಿ. ಮತ್ತು ಈಗ ನೋಡ್ರಿ ಹೊರಟ್ವಿ, ಎಲ್ಲರಿಗೆ ಟಾಟಾ ಬಾಯ್ ಬಾಯ್ ಎಲ್ಲ ಹೇಳಿ ಇನ್ನೇನು ನಮ್ಮ ಧಾರವಾಡ ಹತ್ರ ಹೊರಟ್ವಿ ನೋಡ್ರಿ ಸ್ನೇಹಿತರೆ. ಫುಲ್ ಸಾಂಗ್ ಹಾಕ್ಯಾರು. ಸೊ ಅದಕ್ಕೆ ನಾನು ಜಸ್ಟ್ ಹಾಯ್ ಬಾಯ್ ಮಾಡಾಕತ್ತೀನಿ ನಿಮ್ಗೆ, ಏನು ಮಾತಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ಕಾಪಿರೈಟ್ ಭಯ ನಮಗೆ, ಅದಕ್ಕೋಸ್ಕರ ಸ್ನೇಹಿತರೆ. ಮತ್ತು ನಂದು ಇನ್ನೇನು ಹೇಳಿದೆ ನಿಮ್ಗೆ, ಇನ್ನೊಂದು ಎರಡು ಬ್ಲಾಗ್ ಒಳಗೆ ಅನ್ನೋರಾಗ ನಾನು ನಿಮ್ಗೆ ಓಪ್ನಿಂಗ್ ಡೇಟ್ನು ತಿಳಿಸ್ತೀನಿ. ಮತ್ತು ನಮ್ಮದು ಇನ್ನು ಓಪ್ನಿಂಗದ ತಯಾರಿ, ಓಪ್ನಿಂಗ್ ತಯಾರಿ ಬ್ಲಾಗ್ಸ್ ಎಲ್ಲ ಬರ್ತಾವು. ಒಂದು ದೇವರ ಕಾರ್ಯಕ್ರಮಗಳಾಗಿರ್ಬೋದು, ಯಾಕಂದ್ರೆ ಮುಂಚೆ ಫಸ್ಟಿಗೆ ದೇವರ ಕಾರ್ಯಕ್ರಮ ಮಾಡಬೇಕು, ಅದಾದ ನಂತರ ಮತ್ತೆಲ್ಲನೂ ಓಪ್ನಿಂಗದ್ದು ಎಲ್ಲನೂ ಕಾರ್ಯಕ್ರಮಗಳು ತಯಾರಿ ನಡೀತೈತಿ. shopping ಆಗಿರ್ಬೋದು, ಎಲ್ಲನೂ ಒಟ್ಟು ಓಪ್ನಿಂಗಿಗೆ ಏನೆಲ್ಲ ಬೇಕು ದೇವರಿಗೆ ಹೋಗಿ ಬಂದ ನಂತರ ಎಲ್ಲನೂ ಸ್ಟಾರ್ಟ್ ಆಗ್ತೈತಿ. ಇನ್ನೇನು ಸದ್ಯದಲ್ಲೇ ನಿಮ್ಗೆ ಓಪ್ನಿಂಗದ್ದು ಬ್ಲಾಗ್ಸು ಸ್ಟಾರ್ಟ್ ಆಗ್ತಾವೆ ಅಂತ ಹೇಳ್ಬೋದು. ಓಪ್ನಿಂಗದ್ದು ಏನು ಸ್ಟಾರ್ಟಿಂಗ್ ಏನು ಪ್ರಿಪ್ರೇಷನ್ ಇರ್ತೈತಿ, ಏನೇನು ತಯಾರಿ ಮಾಡ್ತೀವಿ, ಏನೇನಿಲ್ಲ ಎಲ್ಲ ಆ ಬ್ಲಾಗ್ಸು ಸ್ಟಾರ್ಟ್ ಆಗ್ತಾವೆ. ಇನ್ನೊಂದು ಎರಡು ಬ್ಲಾಗ್ ಆದಮೇಲೆ ಅದೇ ಬ್ಲಾಗ ಬರ್ತಾವೆ ನಿಮ್ಗೆ. ಸೊ ಸ್ಟೇ ಟ್ಯೂನ್ ಆಗಿರಿ ನನ್ನ ಚಾನಲ್ ಒಳಗೆ ಅಂತ ಕೇಳ್ಕೊತೀನಿ. ಮತ್ತು ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ತಕ್ಷಣ ಬಂದು ಸಿಗ್ತಾವೆ ಸ್ನೇಹಿತರೆ. ಯಾಕಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆದ ಬ್ಲಾಗ್ಸ್ ಬರೋದಾವ ಈಗ, ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿಟ್ಕೊಡ್ರಿ ಚಾನಲನ್ನು ಅಂತ ಕೇಳ್ತೀನಿ. ನೋಡಿರಿ ಸನ್ಸೆಟ್ ಎಷ್ಟು ಚೆನ್ನಾಗಿ ಕಾಣಕತ್ತಿತ್ತು, ಬ್ಯೂಟಿಫುಲ್ಲಾಗಿ ಕಾಣಕತ್ತಿತ್ತು, ಅದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡಿಕೊಂಡೆ.
ಸ್ನೇಹಿತರೆ ನೋಡ್ರಿ, ನಾವು ಬಂದ್ವಿ ಉಣ್ಕಲ್ಲಿಗೆ ಬಂದ್ವಿ ನೋಡ್ರಿ, ಹುಷಾರ್ ತವ್ರ ಮನೆಗೆ ಬಂದ್ವಿ. ನಮ್ಮ ತನುನ್ ಬಿಟ್ಟು ಹೋಗಾಕ. ಯಾಕಂದ್ರೆ ಸ್ನೇಹಿತರೆ ಜಾತ್ರೆ ಇತ್ತಲ್ಲ, ಇವತ್ತಕ್ಕೆ ಜಾತ್ರೆಗೆ ಹೋಗಿಲ್ಲ. ಅಟ್ಲೀಸ್ಟ್ ನಾಳೆ ಜಾತ್ರೆ ಮಾಡ್ಕೊಂಡು ಬರಲಿ ಅಂತಕಿನ ಇಲ್ಲೇ ಬಿಟ್ಟು ಹೊಂಟೇವಿ. ಯಾಕಂದ್ರೆ ಅವ್ರ ಅಜ್ಜಿಯರಿಗೆ ಆಸೆ, ಜಾತ್ರೆ ಮಾಡ್ಲಿಲ್ರಿ ಅಲ್ಲಿ ಕರ್ಕೊಂಡು ಹೊಂಟ್ರಿ ಅಂದಿದ್ರು ಮುಂಜಾನೆನವ್ರು. ಅದಕ್ಕೋಸ್ಕರ ಆಕಿನ ಮತ್ತೆ ಬಿಡಾಕ ಬಂದೀವಿ ನೋಡ್ರಿ ಇಲ್ಲಿ ನಮ್ಮ ತನು ಪುಟ್ಟ ನೀನು. ಯಾಕೆಂದ್ರೆ ಎಲ್ಲರಿಗೂ ಇಷ್ಟ. ಸೊ ಈಗ ಬಿಡಾಕ ಹೋಗಾಳ್ರಿ, ಪೂಜಾ ಬಿಡಾಕ ಹೋಗಾಳ. ಲೇಟ್ ಆಗೈತಿ, ಅದ್ರ ಜೊತೆಗೆ ಟಯರ್ಡ್ ಆಗೈತಿ ಸ್ನೇಹಿತರೆ. ನಾನಂತೂ ಹೋಗಾಕತ್ತಿಲ್ಲ, ಅವರೆಲ್ಲ ಕರೀತಾ ಇದ್ದಾರೆ. ಸುಸ್ತಾಗೈತಿ. ಬೆಳಗ್ಗೆಂತೂ ಅರ್ಜೆನ್ಸಿ ಇತ್ತು ನೋಡಿದ್ರಿ, ಅದ್ರಾಗ ಆದ್ರೆ ಅವರು ಆಗ ಎದ್ದಿದ್ರ ಪಾಪ, ಹಿಂಗಾಗಿ ನಾನು ಒಳಗೆ ಹೋಗಿರಲಿಲ್ಲ. ಈಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗೈತಪ್ಪ, ಒಲ್ಲೆ ಅನ್ಸಾತೈತಿ. ಹಿಂಗೆ ಹೋಗೋದು ಈಗ. ಆಕಿನಷ್ಟು ಬಿಟ್ಟು ನಾಳೆ ಒಂದು ದಿವ್ಸ ಇದ್ದು ಮಂಡೇ ಬರ್ತಾರೆ ಸ್ನೇಹಿತರೆ ಅವ್ರು. ಬರಲಿ, ಆರಾಮ್ ಜಾತ್ರೆ ಮಾಡ್ಕೊಂಡು ಬರಲಿ ಅಂತ ಹೇಳಿ ಅವ್ರ ಚಿಗವ್ರು ಬಂದ ಬಿಟ್ರು. ಆರಾಮ್ ರೀ? ಹಾಂ, ಬೆಳಗ್ಗೆ ನೀವು ಕಾಣಲಿಲ್ಲ. ಹಾಂ ಯಪ್ಪ, ಬೇಡ ಬೇಡ, ಅಲ್ಲೇ ನಾಲ್ಕು ಗಂಟೆ ಕುಂಡೇವಿ, ಅದ್ರಾಗ ಹೇಗೆ ಕುಂತು ಬಂದೇವಲ್ಲ ಸುಸ್ತು, ಅದಕ್ಕೆ ಹೋಗ್ಬೇಕಂತ ಸುಮ್ಮ ಹುಡುಗಿ ಬಿಡುವುದು ಸಲುವಾಗಿ ಬಂದಂಗ.
ಒಂದಿಟ್ಟು ಉಂಡು ಗಿಂಡು ಹೊಕ್ಕಿದ್ರಲ್ಲ. ಹ್ಮ್ ಸುಸ್ತು ಭಾಳ ಆಕತ್ತವ ಬಿಜಾಪುರ ಯವ್ವ.
ಈಗ ಆರಾಮ್ದಿರಿಲ್ಲ? ಹೆಂಗ ಜಾತ್ರೆ?
ಆರಾಮ ಅಯ್ಯ ಮಸ್ತ್ ಅದ, ಚಂದ ಚಂದ.
ಹಾಂ, ಚಲೋ ಆಕೈ ಜಾತ್ರೆ ಅದು. ನಿನ್ನ
ಬರ್ರಿ.
ಬರ್ರಿ, ಒಂದಿಟ್ಟು ಊಟ ಮಾಡಿ ಮಾಡಿ
ಏ ಇಲ್ರಿಪ್ಪ, ಹೋಗುನ್ ಬ್ಯಾಡ್ರಿ.
ಊಟ ಮಾಡಿ ಬರ್ರಿ.
ಹೋಗಾಕಿದ್ರಿ ಬರ್ರಿ.
ಊಟ ಅಂತೂ ಇಲ್ಲ ಇಲ್ಲ, ರಗಡ್ ರಗಡ್ ಆಗೈತಿ. ಈಗ ಮೊದಲು ಮನೆಗೆ ಹೋಗ್ಬೇಕಾಗೈತಿ.
ಮನಿಗ್ ಹೋಗಿ ಮಕ್ಕೋಬೇಕಂತಾರ ಅವ್ರು ಮೊದಲು.
ಎಲ್ಲಾರು ಬೀಗರ್ ಬಂದಾರ, ಜಾತ್ರೆ ಹೋಗ್ಯಾರ ಎಲ್ಲಾರು.
ಹೋಗ್ಲಾಡ್ ಹೋಗ್ಲಿ, ಮತ್ ಜಾತ್ರೆ ಮಾಡಾಕ ಬಂದಾರ, ಮತ್ ಜಾತ್ರೆ ಮಾಡೋದು ಹಿಂಗ ಹಿಂಗ.
ಅವ್ರು ಹೋಗ್ಯಾರ.
ಅದ್ರಾಗ ಜಾತ್ರೆ ಇಷ್ಟೊತ್ನಾಗ ಚಂದ.
ಬಾ ಚಿಂಟು, ನೀನಾರ ಬಾ.
ಹ್ಞೂನ್ರಿ, ಬಾರ ನಾಯಕ ಕುಂತ್ ಕುಂತ್ ಬ್ಯಾಸ್ರ.
ಬಾ ದೂರಕತ್ರಿ.
ಎಲ್ಲಾರು ಹೋಗ್ಯಾರ್ರಿ ಜಾತ್ರೆಗೆ.
ಹಾ, ಎಲ್ಲಾರು ಹೋಗ್ಯಾರ ನೋಡ್ರಿ,
ಎಲ್ಲಾರು ಹೋಗ್ಯಾರ.
ಹಾ,
ನಾವು ಮನ್
ಗಾಡಿ ತಂದಾರ್ರಿ ಅವ್ರು.
ಮತ್ತಿಕೆ ನಡಾಕತ್ಲ ಏನ್ ಮಾಡತ್ಲ?
ಬಿಜಾಪುರಕ್ಕೆ ಹೋಗಿದ್ವಿ.
ಆ ಇಲ್ರಿ, ಅಕ್ಕಿ ಹೋಗ್ಯಾರ್ರಿ, ಎಲ್ಲಾರು ಹೋಗ್ಯಾರ್ರಿ.
ಅವ್ರ ಹೋದಾನ? ಹಾ, ಅವ್ರ ಮಾಮ ಅದಾನ?
ಎಲ್ಲಾರು ಹೋಗ್ಯಾರ. ಅವ್ರ ಮಾಮ,
ಹಾ, ಇಸ್ವ ಅದಾನ್ರಿ,
ಅವ್ರ ಮಾವ ಇದ್ರ ಸಾಕ, ಕರ್ಕೊಂಡು
ಅವ್ರ ಮಾಮ
ಇಸ್ವ ಇದ್ದಾನ ನೋಡ್ರಿ.
ಹೋಗ್ಕಾನ.
ಇಸ್ವ
ಮಾಮ ಅದಾನ್ರಿ.
ಹಾ ಹಾ
ರೇಷ್ಮಾನ್ ಮಗ ಅವ್ನ್ ಬಂದಾನ್ರಿ. ಅವ್ರು ಬಂದ್ರಿ
ಕುಂತಾರ.
ಹಾ ಹಾ
ಅಲ್ಲಿ ಅವ್ರ ಅಕ್ಕಾರ ಮನಿಗ್ ಹೋಗ್ಯಾರಂತ್ರಿ.
ಹಾ ಹಾ ಹಾ
ಅವ್ರದು ಮನಿ ಓಪನಿಂಗ್ ಐತ್ರಿ ಈಗ ನಾಳೆ ಐತಾರ ಕೆಂಟದಿಂದಲ್ಲಿ.
ಹೌದು ಅಂದ್ರಲ್ಲ.
ಹ್ಮ್
ಸುಸ್ತು ಭಾಳ ಆಕತಿ.
ಯಾರ್ದು ಉಮಾರ್ದನ?
ಹ್ಮ್ ಹುಮಾರ್ರಿ.
ಹ್ಞೂ ಮಾರ್ತಾರೆ, ಹ್ಞೂ ಮಾರ್
ಹಾ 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 ಹಾ
ಹ್ಮ್, ಅವ್ರು ಹಾಕ್ಸ್ಯಾರ್ರಿ ಈಗ ಮ್ಯಾಲ ತೆಳ ಹಾಕ್ಸ್ಯಾರ್ರಿ.
ಬರ್ತಾರ, ಕಾರ್ಡ್
ಹೌದಾ?
ಹ್ಮ್,
ಕೊಡಾಕ್ ಬರ್ತಾರೆ.
ಹಾ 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 ನಮ್ದು ನಾ ಏನು ಕಾರ್ಡ್ ಗೀಡ್ ಮಾಡ್ಸಕ್ ಹೋಗಿಲ್ರಿಪ್ಪ,
ಹೋಕೆ ಅಂತ ಅಂದಾರ ಬರೋಣ್ರಿ ನಾವು. ಹಾ, ಹದಿನೈದು.
ಹ್ಮ್ ಹೋಲ್ ಬಿಡ್.
ಮನಿ ಮುಗ್ಸದ ದೊಡ್ಡದಾತ, ಹಿಂಗಾಗಿ.
ಹಾ, ರವಿವಾರ ಬರ್ತೈತ್ರಿ ಅದು.
ಇನ್ನೊಂದ್ ಅರ್ಧ ಆಯ್ತಂದಲ್ಲ.
ಅದು ಸುತ್ತಗಟ್ಟಿ ಜಾತ್ರೆ ಅವತ್ತೈತ್ ಅದು.
ಅಯ್ಯೋ,
ಬರ್ರಿ ಬರ್ರಿ.
ಮದ್ವೆ ಅದು ಇದು ಒಪ್ಲಿಂಗ್ ಮುಗಿಸ್ಕೊಂಡೆ ಹೋಗೋಣ.
ಹಾ.
ಸ್ನೇಹಿತರೆ ನೋಡ್ರಿ, ಉಣ್ಕಲ್ಲಿಗೆ ಹೋಗಿ ತನೂನು ಬಿಟ್ವಿ ನೋಡಿದ್ರಿ. ಅವ್ರಿಗೆ ಕೂಡ ಇನ್ವೈಟ್ ಮಾಡಿದೆ ನಾನು ಓಪ್ನಿಂಗಿಗೆ, ಮತ್ತು ಕಾಲ್ ಮಾಡ್ತೀನಿ ಹಿಂಗೆ ಬರ್ರಿ ಎಲ್ಲರೂ ಅಂತ ಹೇಳಿದೆ. ಫೈನಲಾಗಿ ಬಂದ್ವಿ ನೋಡ್ರಿ ಮನೆಗೆ. ಅವ್ವ ದಾರಿ ನೋಡ್ಕೋತ ಹೊರಗನ ಕೂತಿದ್ಲು. ಒಂಬತ್ತುವರೆ ಆಗ್ತಾ ಬಂದಿತ್ತು ಸ್ನೇಹಿತರೆ, ಅಲ್ಲೊಂಚೂರು ನಿಂತ್ವೆಲ್ಲ, ಹಿಂಗಾಗಿ ಲೇಟ್ ಆಯ್ತು. ಸೊ ಬಾರ್ ಬಾ ಹೋಗಿ ಅಂತಿ ಬಾ ಅನ್ನಕತ್ತಾಳವ್ವ. ಇಲ್ವಾ ಲೇಟ್ ಆಗೈತಿ, ಟಯರ್ಡು ಆಗೈತಿ, ಮತ್ತೆ ಎಲ್ಲಿ ಬರಲಿ, ಹೋಗ್ತೀನಿ ತಗೋ ನಾನು ಮತ್ತೆ ಬೆಳಗ್ಗೆ ಬರ್ತೀನಿ ಅಂತ ಅನ್ನಕತ್ತೀನಿ ನಾನು. ಸೊ ಇದಾಗಿತ್ತು ಇವತ್ತಿನ ಈ ಬ್ಲಾಗ್ ಅನ್ಬೋದು. ಎರಡು ದಿನದ ಬಿಜಾಪುರ ಬ್ಲಾಗ್ ಮುಗೀತು ನೋಡ್ರಿ ಸ್ನೇಹಿತರೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ.